ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಮಕ್ಕಳನ್ನ ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ನಿದ್ರೆಯಲ್ಲಿ ನಾವು ಕನಸನ್ನ ಕಾಣುವುದಂತೂ ಸಹಜ. ಇನ್ನು ನಮ್ಮ ಕನಸಲ್ಲಿ ಪದೇ ಪದೇ ಮಕ್ಕಳು ಕಾಣಿಸಿಕೊಳ್ಳುತ್ತಿದ್ರೆ ಅದಕ್ಕೆ ತುಂಬಾನೇ ಅರ್ಥಗಳು ಇರುತ್ತೆ. ಅಲ್ಲದೆ ಹೀಗೆ ಮಕ್ಕಳು ಕನಸಲ್ಲಿ ಕಾಣಿಸಿಕೊಳ್ಳುವುದು ಅಂದ್ರೆ ಅವುಗಳು ನಮ್ಮ ಜೀವನದ ಮೇಲೆ ಸಕಾರಾತ್ಮಕ ಹಾಗೂ ಋಣಾತ್ಮಕ ಪರಿಣಾಮವನ್ನು ಕೂಡ ಬೀರುತ್ತೆ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಮಕ್ಕಳನ್ನ ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಮಗು ಅಳುವ ಹಾಗೆ ಕನಸು. ಇನ್ನು ನೀವು ಕನಸಲ್ಲಿ ಮಗು ಅಳುವುದನ್ನು ನೋಡುವುದು ಅಂದ್ರೆ ಅದನ್ನ ಅಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಕೆಲವೇ ದಿನಗಳಲ್ಲಿ ನೀವು ಅನೇಕ ತೊಂದರೆಯಲ್ಲಿ ಸಿಲುಕುತ್ತೀರಾ ಅಂತ ಅರ್ಥ. ಇನ್ನು ಶತ್ರುಗಳ ಬಾಧೆ ಅಧಿಕವಾಗಿದ್ದು ನಿಮ್ಮ ಮನೆಯಲ್ಲಿ ಗಲಾಟೆಯಾಗುತ್ತೆ ಅಂತ ಹೇಳ್ಬೋದು. ಎರಡನೆಯದಾಗಿ ಮಕ್ಕಳು ಓದುವಂತೆ ಕನಸು ಬಿದ್ದರೆ. ಇನ್ನು ಕನಸಲ್ಲಿ ನಿಮ್ಮ ಮಕ್ಕಳು ಓದುವಂತೆ ಕನಸು ಬೀಳುವುದು ಅಂದ್ರೆ ಇದು ನಿಮ್ಮ ಪಾಲಿಗೆ ಅದೃಷ್ಟ ಅಂತ ಹೇಳ್ಬೋದು. ನಿಮಗೆ ಬಿಡುವಿಲ್ಲದ ಸಂತಸದ ದಿನಗಳು ಬರಲಿದೆ ಅಂತ ಅರ್ಥ. ಇದಾಗಿ ಸ್ವಂತ ಮಗು ಅನಾರೋಗ್ಯದಿಂದ ಬಳಲುವ ಹಾಗೆ ಕನಸು. ನಿಮ್ಮ ಸ್ವಂತ ಮಗು ಅನಾರೋಗ್ಯದಿಂದ ಬಳಲುವ ಹಾಗೆ ಕನಸು ಕಾಣುವುದು ಅಂದ್ರೆ ನಿಮ್ಮ ಮಗುವಿನ ಆರೋಗ್ಯದ ಬಗ್ಗೆ ನೀವು ಜಾಗರೂಕರಾಗಿರ್ಬೇಕು ಹಾಗೂ ಮುಂದಿನ ದಿನಗಳಲ್ಲಿ ಚಿಂತೆ ಹಾಗೂ ನಿರಾಸೆಯನ್ನ ತಂದೊಡ್ಡುವ ಸೂಚನೆ ಅಂತ ಕೂಡ ಹೇಳ್ಬಹುದು. ನಾಲ್ಕನೇದಾಗಿ ಅವಳಿ ಮಕ್ಕಳು ಕಾಣಿಸಿಕೊಂಡಾಗ. ಕನಸಲ್ಲಿ ಅವಳಿ ಮಕ್ಕಳು ಕಾಣಿಸಿಕೊಂಡಾಗ ನಾನಾ ಅರ್ಥಗಳು ಇರುತ್ತೆ. ಅದರಲ್ಲೂ ಅವಿವಾಹಿತರಿಗೆ ಅವಳಿ ಮಕ್ಕಳ ಕನಸು ಅಂದ್ರೆ ನಿಮಗೆ ಸೂಕ್ತ ಸಂಬಂಧಗಳಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ ಅಂತ ಅರ್ಥ. ಇನ್ನು ವ್ಯಾಪಾರಿಗಳಿಗೆ ಅವಳಿ ಮಕ್ಕಳ ಕನಸು ಅಂದ್ರೆ ಅವರು ಇಂದಿನ ದಿನಗಳಲ್ಲಿ ವ್ಯಾಪಾರದಲ್ಲಿ ಉತ್ತಮ ಲಾಭವನ್ನ ಪಡೆಯುತ್ತಾರೆ ಅಂತ ಅರ್ಥ ಹಾಗೂ ಉತ್ತಮ ಸ್ಥಾನಕ್ಕೆ ಹೋಗಲಿದ್ದಾರೆ ಅಂತ ಹೇಳ್ಬೋದು. ಇದಾಗಿ ಮಗು ದುಃಖದಲ್ಲಿ ಇರುವಂತೆ ಕಂಡು ಬಂದರೆ. ನಿಮ್ಮ ಕನಸಲ್ಲಿ ಯಾವುದಾದ್ರೂ ಮಗುವೊಂದು ದುಃಖದಲ್ಲಿ ಇರುವ ಹಾಗೆ ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುತ್ತೆ ಅಂತ ಅರ್ಥ. ಆರನೆಯದಾಗಿ ಮಗು ಹಾಸಿಗೆಯಲ್ಲಿ ಮಲಗಿ ನಿದ್ರಿಸುತ್ತಿರುವಂತೆ ಕನಸು. ಗರ್ಭಿಣಿ ಮಹಿಳೆಯರಿಗೆ ಮಗು ಹಾಸಿಗೆಯಲ್ಲಿ ಮಲಗಿ ನಿದ್ರೆ ಮಾಡುತ್ತಿರುವಂತೆ ಕನಸು ಕಾಣುವುದು ಅಂದ್ರೆ ಅದು ಶುಭದ ಸಂಕೇತ. ಅಂದ್ರೆ ಗರ್ಭಿಣಿಯರಿಗೆ ಸುರಕ್ಷತೆಯೇ ಹೆರಿಗೆ ಆಗುತ್ತೆ ಅಂತ ಅರ್ಥ. ಆದ್ರೆ ಇದು ವಿವಾಹ ಆಗದವರಿಗೆ ಈ ರೀತಿ ಕನಸು ಬೀಳುವುದು ಅಂದ್ರೆ ಅದು ಅಪಾಯಕಾರಿ ಸೂಚನೆ ಅಂತ ಹೇಳ್ಬೋದು. ಏಳನೆಯದಾಗಿ ಮಕ್ಕಳೊಂದಿಗೆ ಆಟ ಆಡುವ ಕನಸು. ನೀವು ಮಲಗಿ ನಿದ್ರೆ ಮಾಡುವಾಗ ನಿಮ್ಮ ಕನಸಲ್ಲಿ ಮಕ್ಕಳೊಂದಿಗೆ ಆಟ ಆಡುವ ಕನಸು ಅಂದ್ರೆ ಇದು ನಿಮ್ಮ ಪ್ರೀತಿ ಪ್ರೇಮ ಸಂಬಂಧಕ್ಕೆ ಸಂಬಂಧಪಟ್ಟಿರುತ್ತೆ. ಎಂಟನೆಯದಾಗಿ ಮಗು ನಗುತ್ತಿರುವ ಹಾಗೆ ಕನಸು ಅಥವಾ ಕಿರುಚುತ್ತಿರುವ ಹಾಗೆ ಕನಸು ಅಂದ್ರೆ ಇದು ಒಂದು ಒಳ್ಳೆಯ ಸಂಕೇತ. ಇದು ಶೀಘ್ರದಲ್ಲೇ ನೀವು ಅನಿರೀಕ್ಷಿತ ಪ್ರೇಮ ಸಂಬಂಧವನ್ನ ಹೊಂದುತ್ತೀರಾ ಅಂತ ಅರ್ಥ. ಒಂಬತ್ತನೆಯದಾಗಿ ಕನಸಲ್ಲಿ ಹೆಣ್ಣು ಮಗು. ಸಾಮಾನ್ಯವಾಗಿ ನಿಮ್ಮ ಕನಸಲ್ಲಿ ಹೆಣ್ಣು ಮಗು ಬಂದ್ರೆ ನೀವು ನಿಮ್ಮ ಭಾವನೆಗಳನ್ನ ಯಾರೊಂದಿಗೂ ಹೇಳಿಕೊಳ್ಳಲಾಗದೆ ಒದ್ದಾಡುತ್ತಿದ್ದೀರಿ ಅಂತ ಅರ್ಥ ಹಾಗೂ ನಿಮ್ಮ ಮನಸ್ಸಿನ ಭಾವನೆಗಳು ನಿಮ್ಮ ನಿಯಂತ್ರಣಕ್ಕೆ ಸಿಗುತ್ತಿಲ್ಲ ಎಂಬ ಅರ್ಥವನ್ನ ಕೂಡ ನೀಡುತ್ತೆ.